ರಾಜ್ಯದಲ್ಲಿ ನೋಡು ಯಾರು ನೋಡಿ ಇದೆಲ್ಲ ಬಿ ಜೆ ಪಿಯವರು ಅವರು ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲೇ ಏನೋ ಒಂದು ಘಟನೆ ಆದರೂ ಕೂಡ ಅದಕ್ಕೆ ಒಂದು ಧರ್ಮದ ಬಣ್ಣ ಕೊಡ್ತಕ್ಕಂಥದ್ದು ಅದಕ್ಕೆ ಏನೋ ಒಂದು ಜಾತಿ ಜಾತಿ ಮಧ್ಯೆ ಜಗಳ ಹಚ್ಚತಕ್ಕಂಥ ಕೆಲಸ ಬಿ ಜೆ ಪಿ ಅವರು ಮಾಡ್ತಾ ಇದ್ದಾರೆ ನೋಡಿ ಯಾರು ಪ್ಯಾಲಿಸ್ತಾನ್ ಜಂಡ ಹಿಡಿದ್ರೆ ಅವರಿಗೆ ಕಾನೂನು ಕ್ರಮ ಕೈಗೊಳ್ಳುತ್ತದೆ ನೋಡಿ ಭಯ ನಮ್ಮ ಭಯ ಅಂದರೆ ನಾವೇನು ಭಯೋತ್ಪಾದಕ ರಾಜ್ಯ ನಾವು ಮಾಡ್ತಾ ನೋಡಿ ಇಲ್ಲಿ ಡೆಮೋಕ್ರಸಿ ಇದೆ ಎವ್ರಿಬಡಿ ಇಸ್ ರೆಸ್ಪಾನ್ಸಿಬಲ್ ಫಾರ್ ದರ್ ಆ್ಯಕ್ಟ್ಸ್ ಆ್ಯಂಡ್ ಡೀಡ್ಸ್ ನಾವು ಇಲ್ಲಿ ಡೆಮೋಕ್ರಸಿ ಇದೆ ಆದ್ರೆ ಡೆಮೋಕ್ರಸಿ ಇದೆ ಅಂತ ಯಾರಾದರೂ ಅದು ದುರುಪಯೋಗ ಮಾಡ್ಕೊಳ್ಳೋಕೆ ಹೋದ್ರೆ ನಮ್ಮ ಕಾನೂನು ಬಿಗಿಯಾಗಿದೆ ನಮ್ಮ ಸರ್ಕಾರ ನೋಡಿರುತ್ತೆ ನೋಡಿ ಅದಕ್ಕೆ ನಾವು ಕ್ರಮ ಕೈಗೊಂಡಿದೀವಿ ಯಾರು ಅದ್ರ ಹಿಂದಿದಾರೆ ಅವರಿಗೆ ಬಂಧಿಸಿದೀವಿ ಯಾರ್ಯಾರು ಅದ್ರ ಹಿಂದೆ ಇರ್ತಕ್ಕಂಥ ಶಕ್ತಿಗಳನ್ನ ಅಡಗಿಸ್ತಾ ಇದ್ದೀವಿ ಅಂತದಕ್ಕೆ ಪ್ರಚೋದನೆ ಬಿಜೆಪಿ ಕೊಡ್ತಾ ಇದ್ದೀವಿ ನಾವು ಕಾನೂನು ಸುವ್ಯವಸ್ಥೆ ಕಾನೂನು ಸುವ್ಯವಸ್ಥೆಯಲ್ಲಿ ನಾವು ಬಿಗಿಯಾಗಿದ್ದೀವಿ ಅಂತಕ್ಕಂಥದ್ದ ಒಂದು ಇದರಿಂದನೇ ಈ ರೀತಿ ಅಲ್ಲಿ ಅಲ್ಲಿ ಗಲಭೆಗಳನ್ನು ಮಾಡಿಸ್ತಕ್ಕಂಥದ್ದು ನಡೀತಕ್ಕಂಥದ್ದು ಇದಕ್ಕೆ ಪ್ರಚೋದನೆ ಕೊಡ್ತಕ್ಕಂಥದ್ದು ಬಿ ಜೆ ಪಿ ಅವರು ಮಾಡ್ತಾ ಇದ್ದಾರೆ ಅವರು ಸಫಲ ಆಗಲ್ಲ ಅವ್ರು ಏನೇ ಪ್ರಯತ್ನ ಮಾಡಿದ್ರು ನಾವು ಇಲ್ಲಿ ಜನಪರವಾಗಿರ್ತಕ್ಕಂಥ ಒಂದು ಆಡಳಿತವನ್ನು ಕೊಡ್ತೀವಿ